ಬಿಜೆಪಿಯ ಮತ್ತೊಂದು ತಂಡ dharmasthala chalo ಯಾತ್ರೆಯನ್ನ ಮಾಡ್ತಾ ಇದೆ. ಧರ್ಮಸ್ಥಳ ಧರ್ಮಾಧಿಕಾರಿ ವಿರುದ್ಧ ಅಪಪ್ರಚಾರಕ್ಕೆ ಇಲ್ಲಿ ಕಿಡಿಕಾರ್ತಾ ಇದ್ದಾರೆ. ಮುನ್ನೂರಕ್ಕೂ ಹೆಚ್ಚು ವಾಹನಗಳಲ್ಲಿ ಧರ್ಮಸ್ಥಳಕ್ಕೆ ಯಾತ್ರೆಯನ್ನ ಹೊರಟಿದ್ದಾರೆ. ಬೆಂಗಳೂರಿನ ಬ್ಯಾಟರಾಯನಪುರದಿಂದ ಬಿಜೆಪಿ ಜಾಥಾ, ಮುನ್ನೂರಕ್ಕೂ ಹೆಚ್ಚು ವಾಹನಗಳಲ್ಲಿ ಧರ್ಮಸ್ಥಳಕ್ಕೆ ಯಾತ್ರೆ. ಬೆಂಗಳೂರಿನ ಬ್ಯಾಟರಾಯನಪುರದಿಂದ ಬಿಜೆಪಿ ಜಾಥಾ ಮಾಡ್ತಾ ಇದ್ದಾರೆ. ಇನ್ನು ಮೊನ್ನೆ ಎಸ್ ಆರ್ ವಿಶ್ವನಾಥ್ ಅವರ ನೇತೃತ್ವದಲ್ಲಿಯೂ ಕೂಡ ಬಿಜೆಪಿಯವರು dharmasthala chalo ಅಭಿಯಾನವನ್ನ ಮಾಡಿದ್ರು. ಸಾಕಷ್ಟು ಬಿಜೆಪಿ ನಾಯಕರು, ಬಿಜೆಪಿ ಕಾರ್ಯಕರ್ತರು, ಹಾಗೆ ಹಿಂದೂ ಕಾರ್ಯಕರ್ತರು, ಆರ್ ಎಸ್ ಎಸ್ ನಾಯಕರು, ಹೀಗೆ ಸಾಕಷ್ಟು ನಾಯಕರು ಕೂಡ ಧರ್ಮಸ್ಥಳ ಯಾತ್ರೆಗೆ ಹೋಗಿದ್ರು. ಇನ್ನು ಅದೇ ನಿಟ್ಟಿನಲ್ಲಿಯೇ ಬೆಂಗಳೂರಿನ ಬ್ಯಾಟರಾಯನಪುರದಿಂದ ಈಗ ಮತ್ತೊಂದು ಬಿಜೆಪಿ ಜಾಥಾ ಮಾಡ್ತಾ ಇದ್ದಾರೆ ಬಿಜೆಪಿ ನಾಯಕರು.
ರಾಜ್ಯ ಅಧ್ಯಕ್ಷರಾದ ವಿಜೇಂದ್ರ ಅವರು ಈಗಾಗಲೇ ಒಂದು ಕರೆ ಕೊಟ್ಟಿದ್ದಾರೆ, ಧರ್ಮಸ್ಥಳಕ್ಕಾಗಿ ಧರ್ಮಯುದ್ಧ. ಅದರ ಶೀರ್ಷಿಕೆ ಅಡಿಯಲ್ಲಿ ಇವತ್ತು ನಮ್ಮ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ತಮ್ಮೇಶ್ ಗೌಡರ ನೇತೃತ್ವದಲ್ಲಿ ಸುಮಾರು ಐನೂರಿಂದ ಸಾವಿರ ಕಾರಲ್ಲಿ ಇವತ್ತು ಧರ್ಮಸ್ಥಳಕ್ಕೆ ತೆರಳುತ್ತಾ ಇದ್ದಾರೆ. ನಮ್ಮ ಒಂದು ಧರ್ಮದ ಬಗ್ಗೆ ಮತ್ತೆ ನಮ್ಮ ಆರಾಧ್ಯ ದೇವರಾದ ಮಂಜುನಾಥ ಸ್ವಾಮಿ ಬಗ್ಗೆ ಅಪಪ್ರಚಾರ ನಾವು ಸಹಿಸೋದಿಲ್ಲ ಅಂತ ಹೇಳೋದಕ್ಕೆ ಇವತ್ತು ಒಂದು ಯಾತ್ರೆಯನ್ನ ಹಮ್ಮಿಕೊಂಡಿದ್ದಾರೆ. ನಾನು ನಮ್ಮ ರಾಜ್ಯ ಸರ್ಕಾರಕ್ಕೆ ಕೇಳೋದು ಇಷ್ಟೇ, ಯಾವುದೋ ಅನ್ಯ ಧರ್ಮದ ಬಗ್ಗೆ ಭಾವನೆಗೆ ಒಂದು ಧಕ್ಕೆ ಉಂಟು ಮಾಡಿದ ತಕ್ಷಣ ಯಾವುದೋ ಒಂದು ಫೇಸ್ಬುಕ್ ಅಲ್ಲಿ ಪೋಸ್ಟ್ ಹಾಕಿದ್ರೆ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಇಡ್ತಾರೆ, ಒಂದು ಎಂ ಎಲ್ ಎ ಮನೆಗೆ ಬೆಂಕಿ ಇಡ್ತಾರೆ. ಇವತ್ತು ನಮ್ಮ ದೇವರು ನಾವೆಲ್ಲ ನಂಬಿಕೆ ಇಟ್ಟಿರೋಂತ ಮಂಜುನಾಥೇಶ್ವರ ಬಗ್ಗೆ ಫೋಟೋ ಹಾಕಿ, ಧರ್ಮಸ್ಥಳದ ಬಗ್ಗೆ ಫೋಟೋ ಹಾಕಿ ಯಾರ್ಯಾರು ಇವತ್ತು ಅಪಪ್ರಚಾರ ಮಾಡ್ತಾ ಇದ್ರೆ ಯಾಕೆ ನೀವು ಸುಮೋಟೋ ಕೇಸ್ ತಗೊಂಡಿಲ್ಲ, ಯಾಕೆ ಅವ್ರ ಮೇಲೆ ನೀವು ಕ್ರಮ ಜರುಗಿಸಿಲ್ಲ? ಆದ್ರಿಂದ ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆಯಿಂದ ಒಂದು ಧರ್ಮಯುದ್ಧನೂ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ, ಒಂದು ಧರ್ಮಯಾತ್ರೆನೂ ನಡೀತಾ ಇದೆ. ನಾಳೆ ಬೊಮ್ಮನಹಳ್ಳಿಯಲ್ಲಿ ಹೋಗ್ತಾ ಇದ್ರೆ, ಆಚೆ ನಾಳಿದ್ದು ಜಯನಗರದಿಂದ ಹೋಗ್ತಾರೆ, ಎಲ್ಲಾ ಕ್ಷೇತ್ರದಿಂದನೂ ಈ ರೀತಿ ನಾವು ಧರ್ಮಸ್ಥಳಕ್ಕೆ ತೆರಳಿ ನಾವು ನಿಮ್ಮ ಜೊತೆ ಇದ್ದೀವಿ.
ನಾವೊಂದು ಧರ್ಮ ಯಾತ್ರೆಯನ್ನು ಮಾಡ್ತೇವೆ. ಹಿಂದೂ ಧರ್ಮದ ವಿರುದ್ಧ ನಡೀತಾ ಇರ್ತಕ್ಕಂಥ ಒಂದು ಅಪಪ್ರಚಾರ ಏನಿದೆ, ಸ್ವಾಮಿ ಮಂಜುನಾಥನ ವಿರುದ್ಧ ಏನ್ ನಡೀತಾ ಇದೆ ಅಪಪ್ರಚಾರ, ಅದರ ವಿರುದ್ಧ ಒಂದು ಆಂದೋಲನ ಇದೆ. ನಾವು ಇವತ್ತು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತೇವೆ ಮತ್ತು ಈ ಧರ್ಮ ವಿರೋಧಿಗಳಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತೇವೆ. ನೀವು ಯಾರೋ ಕೆಲವರು ನಿಮ್ಮ ವೈಯಕ್ತಿಕ ಕಾರಣಕ್ಕೋ ಅಥವಾ ಬೇರೆ ಯಾವುದೋ ಷಡ್ಯಂತ್ರದ ಲಾಭಕ್ಕೋ ಅಥವಾ ನಿಮ್ಮ ಬೇರೆ ಬೇರೆ ಲಾಭಗಳ ಕಾರಣಕ್ಕಾಗಿ ಮಂಜುನಾಥ ಸ್ವಾಮಿಯ ಬಗ್ಗೆ ಅಪ ಅಪಚಾರ ಮಾಡ್ತಕ್ಕಂಥದ್ದು, ಅಪ ಅಪಪ್ರಚಾರ ಮಾಡ್ತಕ್ಕಂಥದ್ದು ಸರಿಯಾದಂತ ಕ್ರಮವಲ್ಲ.
ಸೈಲೆಂಟ್ ಮಾಡಿ ಅಣ್ಣ, ರಿಸೀವ್ ಮಾಡಿಲ್ಲ ಅಂದ್ರೆ.
ನಮ್ಮ ನಂಬಿಕೆ ಮಂಜುನಾಥ, ನಮ್ಗೆಲ್ಲ ಗೊತ್ತಿದೆ. ಇವತ್ತು ಯಾವ್ದಾದ್ರು ಒಂದು ವಿಚಾರ ಬಂದಾಗ ಹಣೆ ಮಾಡ್ಬೇಕು ಅಂದ್ರೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವರ ಮೇಲೆ ಹಣೆ ಮಾಡ್ತಕ್ಕಂಥ ಒಂದು ವಿಶ್ವಾಸ, ನಂಬಿಕೆ ಅವತ್ತಿಂದ ನಮ್ಮ ಜನಗಳ ಮಧ್ಯೆ, ನಮ್ಮ ಹಿಂದೂಗಳ ಮಧ್ಯೆ ಬಂದಿರ್ತಕ್ಕಂಥ ವಿಚಾರ. ಆದ್ರೆ ಇವತ್ತು ಅದೇ ಮಂಜುನಾಥನ ಬಗ್ಗೆ ಅಪಚಾರ ಮಾಡ್ತಕ್ಕಂಥ, ಅಪಪ್ರಚಾರ ಮಾಡ್ತಕ್ಕಂಥ ಕೆಲಸ ಏನ್ ಪ್ರಾರಂಭ ಆಗಿದೆ ಅದರ ವಿರುದ್ಧ ನಮ್ಮ ಹೋರಾಟ. ಈಗಾಗಲೇ ಎಸ್ ಐ ಟಿ ಅನ್ನ ಮಾಡಿದ್ದೀರಾ, ಎಸ್ ಐ ಟಿ ಅನ್ನಾದ್ರೂ ಮಾಡಿ, ಸಿ I D ಅನ್ನ ಮಾಡಿ, ಅದು ಯಾವ್ದಾದ್ರೂ ತನಿಖೆ ಮಾಡಿ, ಯಾರೇ ತಪ್ಪಿತಸ್ಥರಾಗಿರ್ಲಿ ಅವ್ರ ಮೇಲೆ ಕ್ರಮ ತಗೊಳ್ಳಿ. ಅದೇ ರೀತಿ ಸಹೋದರಿ ಸೌಜನ್ಯ ವಿಚಾರವೂ ಕೂಡ ಯಾವುದೇ ರೀತಿಯಾದಂತಹ ಅಪಚಾರವನ್ನು ಯಾರೇ ಮಾಡಿದ್ರು ಕೂಡ ಅವ್ರ ಮೇಲೆ ಕ್ರಮ ತಗೊಳ್ಳಿ. ಆದ್ರೆ ಅದೇ ಕಾರಣಕ್ಕೆ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತಕ್ಕಂಥದ್ದು, ನಮ್ಮ ಅಸ್ಮಿತೆಯ ಬಗ್ಗೆ ಅಪಪ್ರಚಾರ ಮಾಡ್ತಕ್ಕಂಥದ್ದು ಮಾಡಿದ್ರೆ ಅದನ್ನ ಹಿಂದೂ ಸಮಾಜ ಸಹಿಸಲ್ಲ. ನಾವ್ಯಾರು ಕೂಡ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಅದನ್ನ ಸಹಿಸತಕ್ಕಂಥ ಪ್ರಶ್ನೆ ಇಲ್ಲ. ಅದಕ್ಕಾಗಿ ಬಹಳಷ್ಟು ಬೇರೆ ಬೇರೆ ತಾಲೂಕುಗಳಿಂದನೂ ಕೂಡ ನೆಲಮಂಗಲದಲ್ಲಿ ನಮ್ಮ ಜೊತೆ ಸೇರೋರಿದ್ದಾರೆ.
ನೇತೃತ್ವದಲ್ಲಿ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಹರೀಶ್ ರವರು ನಾವೆಲ್ಲರೂ ಸೇರಿ ಧರ್ಮಸ್ಥಳದ ಮಂಜುನಾಥೇಶ್ವರ ಸ್ವಾಮಿಯವರ ದರ್ಶನಕ್ಕೆ ಹೊರಟಿರ್ತಕ್ಕಂಥ ಸಂದರ್ಭ. ಸುಮಾರು ನಾನೂರಕ್ಕೂ ಹೆಚ್ಚು ವಾಹನಗಳು.